ಬಂಧುಗಳೇ, ನಾವು ನಮ್ಮನ್ನು ನಾವು ಗಾಳಿಗೆ ಒಡ್ಕೊಂಡಾಗ ನಮ್ಗೆ ಅನೇಕ ತರದ ಭಾವನೆಗಳು ನಮಗ್ ಬರುತ್ತೆ ಅಂತ. ಕೆಲವು ಕಡೆಗಳಲ್ಲಿ ನೀವು ಗಾಳಿಗೆ ನಿಮ್ಮನ್ನು ನೀವು ಒಡ್ಕೊಂಡಾಗ ಮೂಗ್ ಮುಚ್ಕೊಳ್ಬೇಕಾಗತ್ತೆ, ಯಾಕಂದ್ರೆ ಅದು ದುರ್ಗಂಧ ಅಂತ. ಕೆಲವು ಕಡೆ ನಿಮ್ಮನ್ನು ಗಾಳಿಗೆ ಒಡ್ಕೊಂಡಾಗ ಬಟ್ಟೆ ಗಿಟ್ಟೆ ಎಲ್ಲ ಹಿಡ್ಕೊಳ್ಬೇಕಾಗತ್ತೆ, ಯಾಕಂದ್ರೆ ರಭಸದ್ದು ಅಂತಲ್ಲಿ ಸ್ವಲ್ಪ ಹೆದರಿಕೆ ಆಗತ್ತೆ ಅಂತಾರೆ. ಆದ್ರೆ ಕೆಲವು ಸಲ ನೀವು ಗಾಳಿಗೆ ನಿಮ್ಮನ್ನು ಒಡ್ಕೊಂಡಾಗ it is pleasing ಒಂಥರ, ಅದೊಂದು ತಂಗಾಳಿ ಅದು ಅಂತ. ಆ ತಂಗಾಳಿ ಹೇಗೆಂದ್ರೆ ಇನ್ನೂ ಒಂದ್ ಸ್ವಲ್ಪ ಹೊತ್ತು ಬೀಸ್ತಾ ಇರ್ಲಪ್ಪ ಒಂದ್ಸಲ, ಹೋಗ್ ತಂಗಾಳಿಗೆ ಮುಖ ಒಡ್ಕೊಳ್ಳೋಣ, ಸ್ವಲ್ಪ ಫ್ರೆಶ್ ಆಗ್ತೀವಿ, ತಂಗಾಳಿಗೆ ತಮ್ಮನ್ನ ನಾವು ಒಟ್ಕೊಳ್ಳೋಣ ಒಂದ್ಸಲ, ಸ್ವಲ್ಪ ಫ್ರೆಶ್ನೆಸ್ ಬರುತ್ತೆ ಅಂತ ಅನ್ಕೊಳ್ತೀವಿ. ಯಾರ ಹೆಸರಿನಲ್ಲಿ ನಾವು ಜನ್ಮ ಶತಾಬ್ದಿಯನ್ನು ಆಚರಿಸ್ತಾ ಇದೀವೋ, ಭಾರತದಲ್ಲಿ ಸುದೀರ್ಘ ಕಾಲ ರಾಜಕೀಯ ಕ್ಷೇತ್ರದಲ್ಲಿ ಇಡೀ ದೇಶಕ್ಕೆ ಒಂದು ತಂಗಾಳಿ ತರ ಇದ್ದಂತವ್ರು ಅಟಲ್‌ಜಿ ಅಂತ. ಅಟಲ್‌ಜಿ ಅವರ ಹೆಸರು ಹೇಳಿದಾಗ ಹೇಳ್ತೇನೆ, ಅನೇಕ ರಾಜಕಾರಣಿಗಳ ಹೆಸರು ಹೇಳಿದಾಗ ಇಲ್ಲಿರ್ತಕ್ಕಂಥ ಕಾರ್ಯಕರ್ತರು ಮುಖ ಕಿವುಚ್ಕೋತಾರೆ, ಅವ್ರವ್ರ ಭಾವನೆಗೆ, ಕೆಲವು ಸಲ ಜನರಲ್ ಭಾವನೆಗೂ ಅನ್ನ. ಇನ್ನು ಅನೇಕರ ಹೆಸರು ಹೇಳಿದಾಗ ಒಂದ್ ಸ್ವಲ್ಪ ಓಡ್ಗಟ್ತಾರೆ, ಯಾಕಂದ್ರೆ ಸಿಟ್ಟು ಬರುತ್ತೆ ಅಂತದೆ. ಇನ್ನು ಕೆಲವರ ಇದು ಹೇಳಿದಾಗ ಚೀತು ಅಂತ ಹೇಳ್ತಾರೆ. ಆದ್ರೆ ಇಡೀ ದೇಶದಲ್ಲಿ ಯಾವುದೇ ರಾಜಕೀಯ ಪಕ್ಷದವರ ಹತ್ರ ನೀವು ಹೋಗಿ ಅಟಲ್‌ಜಿ ಅವರ ಹೆಸರುತ್ತೆ, ಅಲ್ಲೊಂದು ಮುಗುಳ್ನಗು ಬರುತ್ತೆ ಒಂದ್ಸಲ, ಏನೋ ಒಂದ್ ನೆನಪು ಅಂತ. ಬಹಳ ಹತ್ರ ಇದ್ದಂತವ್ರಿಗೂ ಅಟಲ್‌ಜಿ ಅವ್ರದ್ದು ಏನೋ ಒಂದು ನೆನಪು, ಬಹಳ ಹತ್ರ ಓಡಾಡ್ದಂತವ್ರಿಗೆ ಏನೋ ಒಂದು ಅನುಭವ ಒಂದ್ಸಲಿ. ಬಹಳ ದೂರ ಇದ್ದಂತವ್ರಿಗೂ ಅಟಲ್‌ಜಿ ಅವ್ರನ್ನ ನೋಡಿದ್ರೆ ಆ ಭಾಷಣದ ಮಧ್ಯದಲ್ಲಿ ಆ ಕಣ್ಣು ಒಂದ್ಸಲಿ ಒಂದ್ಸಲಿ ಪಟಪಟ ಅಂತ ಹೊಡ್ಕೋತಿದ್ರಲ್ಲ, ಆ ಪಟಪಟ ಅಂತ ಹೊಡ್ಕೊಳ್ಳುವಂತ ದೃಶ್ಯ ಈಗಲೂ ಟಿವಿಯಲ್ಲಿ ನೋಡಿದ್ರೆ ಇನ್ನೊಂದ್ ಸ್ವಲ್ಪ ಹೊತ್ತು ನೋಡ್ತಾ ಇರ್ಬೇಕು ಅಂತ ಅನ್ಸುತ್ತಂತ. ನಾವು ಮಾತಾಡ್ತಾನೇ ಇರ್ಬೇಕು ಅಂತ ಅನ್ಕೊಂಡಿರ್ತಕ್ಕಂಥ ಜಾಯಮಾನದ ವ್ಯಕ್ತಿಗಳ ಮಧ್ಯದಲ್ಲಿ ಆ ಎರಡು ವಾಕ್ಯಗಳ ಗಿಂತ ಆ ಎರಡು ವಾಕ್ಯದ ಮಧ್ಯದಲ್ಲಿ ಪಾಸ್ ಏನಿದೆ, ಆ ಎರಡು ವಾಕ್ಯದ ಮಧ್ಯದಲ್ಲಿನ ಗ್ಯಾಪ್ ಏನಿದೆ, ಆ ಎರಡು ವಾಕ್ಯಗಳ ಮಧ್ಯದಿನ ನಿಲುಗಡೆ ಏನಿದೆ, ಆ ಪಾಸೇ ಅಟಲ್‌ಜಿ ಅವರ ಮಾತುಗಳಿಗಿಂತ ಬಹಳ ಸ್ಟ್ರಾಂಗ್ ಆಗಿರ್ತಿತ್ತು ಅಂತ. ಮನೆಗಳಲ್ಲಿ ಅನೇಕರ ಮನೆಗಳಲ್ಲಿ ದೊಡ್ಡವರು ಇರ್ತಾರೆ, ಅವ್ರು ಸುಮ್ಮನೆ ಆಗ್ಬಿಟ್ರೆ ನಮ್ಗೊಂಥರ ಮುಜುಗರ ಶುರು ಆಗ್ಬಿಡುತ್ತೆ. ನೀವೊಂದ್ಸಲಿ ಬೈದ್ಬಿಡು, ನೀವೊಂದ್ಸಲಿ ಬೈದ್ಬಿಡು ಅಂತ ಹೇಳ್ತೀವಿ ಅಂತ. ಅವ್ರು ಸುಮ್ಮನೆ ಆದ್ರೆ ನಮಗ್ ತಡ್ಕೊಳಕ್ ಆಗಲ್ಲ. ಹಾಗೆ ಅಟಲ್‌ಜಿ ಅವರು ಮಾತಾಡಿದ್ದಕ್ಕಿಂತ ಅವ್ರ ಮೌನವೇ ಜಾಸ್ತಿ ತಾಕತ್ತಿರ್ತಿತ್ತು. ಅದು ಸಭೆಯಲ್ಲೇ ಆಗಿರ್ಬೋದು, ಅದು ಮೀಟಿಂಗ್ಗಳಲ್ಲೇ ಆಗಿರ್ಬೋದು, ಅಥವಾ ಪಕ್ಷದ ಸಭೆಯಲ್ಲೇ ಆಗಿರ್ಬೋದು, ಅಟಲ್‌ಜಿ ಅವರ ಎರಡು ವಾಕ್ಯದ ಮಧ್ಯದಲ್ಲಿರೋ ಪಾಸ್ ಏನಿದೆ ಅದಿಲ್ಲಿರ್ತಕ್ಕಂಥ ಅನೇಕ ಹಳಬರಿಗೆ ಅದು ಬಹಳ ಜನಜನಿತವಾಗಿರ್ತಕ್ಕಂಥ ಒಂದು ಸಂಗತಿ. ರಾಜಕಾರಣದಲ್ಲಿ ಕವಿ ಹೃದಯ ಇರೋದು ಇನ್ನೊಂದು ಅಪರೂಪದ ಸಂಗತಿ. ಅದು ಇರೋದ್ರಿಂದ ಅನೇಕ ಲಾಭ ಆಗುತ್ತೆ. ಆ ಲಾಭ ಹೇಗೆ ಅಂತ ನೋಡಿದ್ರೆ ನಮ್ಗೆ ಅಟಲ್‌ಜಿ ಅವ್ರು ನೋಡೋದೇ ಗೊತ್ತಾಗುತ್ತೆ. ಗ್ವಾಲಿಯರ್ ಹುಟ್ಟಿದ್ರು ಅಂತಾರೆ, ಉತ್ತರ ಪ್ರದೇಶವನ್ನು ತನ್ನ ಕರ್ಮಭೂಮಿಯನ್ನಾಗಿ ಮಾಡ್ಕೊಂಡ್ರು. ಆರಂಭದಲ್ಲಿ ಒಂದು ರಾಜಕಾರಣಿ ಅಲ್ಲ, ಭಾರತೀಯ ಜನತಾ ಪಕ್ಷ ತುಂಬಾ ಜನ ಅವರು ಫಸ್ಟ್ ಜನರೇಷನ್ ರಾಜಕಾರಣಿಗಳು. ಅಟಲ್‌ಜಿ ಕೂಡ ಒಬ್ಬ ಫಸ್ಟ್ ಜನರೇಷನ್ ರಾಜಕಾರಣಿ ಮತ್ತು ಒಂದೇ ರಾಜಕಾರಣಿ ಅವ್ರ ಮನೆತನದಲ್ಲಿ, ಯಾಕಂದ್ರೆ ವಿವಾಹ ಆಗ್ಲಿಲ್ಲ ಅವರು. ಹಾಗೆ ಗ್ವಾಲಿಯರಲ್ಲಿ ಹುಟ್ಟಿ ಕಾಲೇಜಿನಲ್ಲಿ ಓದಿ ಪತ್ರಕರ್ತರಾಗ್ತಾರೆ. ಮೊದಲು ರಾಷ್ಟ್ರಧರ್ಮಕ್ಕೆ ಸಂಪಾದಕರಾಗ್ತಾರೆ, ಸ್ವದೇಶ ಅಂತಕ್ಕಂಥ ಪತ್ರಿಕೆಗೆ ಸಂಪಾದಕರಾಗ್ತಾರೆ, ಅವ್ರು ಇದಕ್ಕೆ ಪಾಂಚಜನ್ಯಕ್ಕೆ ಸಂಪಾದಕರಾಗ್ತಾರೆ. ಹೀಗೆ ಅನೇಕ ಪತ್ರಿಕೆಗಳಿಗೆ ಸಂಪಾದಕರಾಗ್ತಾರೆ. ಒಂದ್ಸರಿ ರಾಜಕೀಯಕ್ಕೆ ಆಕಾಂಕ್ಷೆ ಕಾರಣಕ್ಕೆ ಬಂದವರಲ್ಲ, ಅಥವಾ ಅಧಿಕಾರ ಹಿಡಿಬೇಕು ಅಂತ ಬಂದವರಲ್ಲ, ಯಾರೋ ಕರೆದಿದ್ದಕ್ಕೆ ಬಂದವರು. ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರು ದೀನದಯಾಳ್ ಉಪಾಧ್ಯಾಯರು ಒಟ್ಟಿಗೆ ಮಾಡ್ತಾ ಇರ್ಬೇಕಾದ್ರೆ ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರದು ಬಂಗಾಳಿ ಹಿಂದಿ. ಉತ್ತರ ಪ್ರದೇಶದಲ್ಲಿ, ಮಧ್ಯಪ್ರದೇಶದಲ್ಲಿ, ರಾಜಸ್ಥಾನದಲ್ಲಿ, ದೆಹಲಿಯಲ್ಲಿ ಆ ಬಂಗಾಳಿ ಹಿಂದಿ ಅರ್ಥವಾಗ್ತಾ ಇರಲಿಲ್ಲ. ಆಗ ದೀನದಯಾಳ್ ಉಪಾಧ್ಯಾಯರು ಯಾರನ್ನಾದ್ರೂ ಒಬ್ಬರನ್ನ ಶ್ಯಾಮಪ್ರಸಾದ್ ಮುಖರ್ಜಿ ಅವ್ರ ಜೊತೆ ಶಾಶ್ವತ ಕಂಟಿನ್ಯೂಸ್ ಆಗಿ ಓಡಾಡಿಸ್ಬೇಕು ಅಂತ ಹುಡುಕ್ತಾ ಇರುವಾಗ ದೀನದಯಾಳ್ ಉಪಾಧ್ಯಾಯರಿಗೆ ಸಿಕ್ಕಿದಂತ ಒಂದು ಅಪರೂಪದ ಮಾಣಿಕ್ಯ ಯಾರು ಅಂತ ಕೇಳಿದ್ರೆ ಅಟಲ್‌ಜಿ. ಅಪರೂಪದ ಮಾಣಿಕ್ಯ ಅಟಲ್‌ಜಿ. ಯಾಕೆ ಅಪರೂಪದ ಮಾಣಿಕ್ಯ ಅಂತ ಕೇಳಿದ್ರೆ ಅವ್ರ ಭಾಷಣ ಅಷ್ಟು ಪ್ರಖರವಾಗಿತ್ತು ಮತ್ತು ಅವ್ರ ಸಮಜ್ದಾರಿ ಅಂತ ಏನ್ ಹೇಳ್ತೀವಿ, ವಿವೇಕ ಅಂತ ಏನ್ ಹೇಳ್ತೀವಿ, ಕಾಮನ್ ಸೆನ್ಸ್ ಅಂತ ಏನ್ ಹೇಳ್ತೀವಿ, ಅದು ಕೂಡ ಅದ್ಭುತವಾಗಿತ್ತು. ಆಮೇಲೆ ಒಂದು 15 ವರ್ಷದ ನಂತರ ಜವಾಹರ್ಲಾಲ್ ನೆಹರು ರಷ್ಯಾದ ಕ್ರುಶ್ಚೇವ್ ಅವರಿಗೆ, ರಾಷ್ಟ್ರಪತಿಗಳಿಗೆ ಅಟಲ್‌ಜಿ ಅವ್ರನ್ನ ಒಂದು ಡೆಲಿಗೇಷನ್ ಪರಿಚಯ ಮಾಡಿಕೊಡ್ತಾ ಹೇಳ್ತಾರೆ, ಇವ್ರು ನಮ್ಮ ವಿರೋಧ ಪಕ್ಷದ ನಾಯಕರು, ಪ್ರಧಾನಮಂತ್ರಿ ಆಗುವಂತ ಮೆಟೀರಿಯಲ್ ಅಂತ ಹೇಳ್ತಾರ ಅಂತ ಹೇಳಬೇಕಾಗುತ್ತೆ. ಹೇಳಬೇಕಾಗಿರ್ತಕ್ಕಂಥ ತಾಕತ್ ಅಟಲ್‌ಜಿ ಅವ್ರದ್ದು. ಆಗಿನ ಪ್ರಧಾನಮಂತ್ರಿಗಳು ವಿದೇಶದ ಒಬ್ಬ ರಾಷ್ಟ್ರಾಧ್ಯಕ್ಷರ ಎದುರಿಗೆ ಇವರ ಪ್ರಧಾನಮಂತ್ರಿ ಮೆಟೀರಿಯಲ್, ನಮ್ಮ ಈಗಿನ ವಿರೋಧ ಪಕ್ಷದ ನಾಯಕರು ಅಂತ ಅಟಲ್‌ಜಿ ಅವರು ಹೇಳುವಷ್ಟರ ಮಟ್ಟಿಗೆ ಅಟಲ್‌ಜಿ ತನ್ನ ಕರ್ತೃತ್ವವನ್ನು ಬೆಳೆಸ್ಕೊಳ್ತಾರೆ, ಬೆಳೆಸ್ಕೊತಾ ಹೋಗ್ತಾರೆ. 9 ಸಲ ಲೋಕಸಭಾ ಸದಸ್ಯರಾಗಿದ್ರು, 2 ಸಲ ರಾಜ್ಯಸಭಾ ಸದಸ್ಯರಾಗಿದ್ರು, 5 ಬಾರಿ ಲಕ್ನೋದಿಂದಲೇ ಗೆದ್ರು. ಕಡೆಗೆ ಲಕ್ನೋವನ್ನೇ ಕರ್ಮಭೂಮಿಯನ್ನಾಗಿ ಮಾಡ್ಕೊಂಡು 9 ಸಲ ಲೋಕಸಭಾ ಸದಸ್ಯರು, 2 ಸಲ ರಾಜ್ಯಸಭಾ ಸದಸ್ಯರು. ಆದ್ರೆ ಜೀವನದಲ್ಲಿ ಎಲ್ಲೂ ಕೂಡ ಕಾಂಪ್ರಮೈಸ್ ಮಾಡ್ಕೊಳ್ಳದೆ, ಹೊಂದಾಣಿಕೆ ಮಾಡ್ಕೊಳ್ಳದೆ, ಹೊಂದಾಣಿಕೆ ಅಂದ್ರೆ ವ್ಯಕ್ತಿಗಳ ಜೊತೆ ಅಲ್ಲ, ವ್ಯಾಲ್ಯೂಸ್ ಜೊತೆಗೆ, ಮೌಲ್ಯಗಳ ಜೊತೆಗೆ ಹೊಂದಾಣಿಕೆ ಮಾಡ್ಕೊಳ್ಳದೆ ಅವ್ರು ನಿರಂತರವಾಗಿ ತನ್ನ ಬದುಕನ್ನ ಅಂತಿಮ ದಿನದವರೆಗೆ ನಡೆಸ್ತಾರೆ. ಅದು ಅಟಲ್‌ಜಿ. ಆ ಕಾರಣಕ್ಕೆ ಅಟಲ್‌ಜಿ ಇವತ್ತು ನಮಗೆ ನೆನಪಾಗೋದು. ಆ ಕಾರಣಕ್ಕೆ ಅಟಲ್‌ಜಿ ಇವತ್ತು ನಮಗೆ ನೆನಪಾದಾಗ ನಮ್ಮ ಮುಖದಲ್ಲಿ ಒಂದು ಸಣ್ಣದಾಗಿರ್ತಕ್ಕಂಥ ನಗು ಬರ್ತಕ್ಕಂಥದ್ದು. ಸರ್ಕಾರಕ್ಕೆ ಯಾವಾಗ ಸಹಕಾರ ಕೊಡಬೇಕೋ ಕೊಟ್ಟರು. ಬಾಂಗ್ಲಾ ಯುದ್ಧದ ಸಂದರ್ಭದಲ್ಲಿ ಸಹಕಾರ ಕೊಟ್ಟರು. ಅನೇಕ ಸಂದರ್ಭದಲ್ಲಿ ಸರ್ಕಾರ ಪ್ರೆಷರ್ ಅಲ್ಲಿ ಇದ್ದಾಗ ಹೊರಗಿನ ಶಕ್ತಿಗಳ ಕಾರಣಕ್ಕೆ ಅಥವಾ ಒಳಗಿನ ಯಾವುದೋ ಪರಿಸ್ಥಿತಿ ಕಾರಣಕ್ಕೆ ನೆಹರು ಸರ್ಕಾರನೇ ಇರ್ಬೋದು, ಇಂದಿರಾ ಗಾಂಧಿ ಸರ್ಕಾರನೇ ಇರ್ಬೋದು, ದ್ವೇಷದಿಂದ ನೋಡ್ಲಿಲ್ಲ ಅಟಲ್‌ಜಿ. ಇವತ್ತು ನಾವು ನೋಡ್ತೀವಿ, ಲೋಕಸಭೆ ಯಾವತ್ತು ಆರಂಭ ಆಗುತ್ತೋ ಅವತ್ತು 2 ದಿವಸ ಮುಂಚೆ ಇವತ್ತು ಎಲ್ಲಿಂದಾದ್ರೂ ಒಂದು ದೊಡ್ಡ ಪ್ರಕರಣ ತರ ಪತ್ರಿಕೆಗಳಲ್ಲಿ ಪ್ಲಾಂಟ್ ಆಗುತ್ತೆ. ಅದಾದ್ಮೇಲೆ ನಮ್ಮ ವಿರೋಧ ಪಕ್ಷದವರು ಅದನ್ನ ಇಟ್ಕೊಂಡು ಲೋಕಸಭೆಯಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ಏನ್ ಮಾಡ್ತಾರೆ ಅನ್ನೋದನ್ನ ನೀವು ಕೂಡ ಚೆನ್ನಾಗಿ ನೋಡಿದ್ದೀರಿ. ಆ ತರ ದ್ವೇಷದ ಕೆಲಸ ಮಾಡ್ಲಿಲ್ಲ ಅಟಲ್ಜಿ. ಯಾವಾಗ ಟೀಕಿಸ್ಬೇಕೋ ಆ ಟೀಕಿಸಿದ್ರು. ಟೀಕಿಸುವಾಗ ಪ್ರಖರವಾಗಿ ಟೀಕಿಸಿದ್ರು. ಟೀಕಿಸುವಾಗ ಯಾವುದೇ ಮುಲಾಜು ಇಲ್ಲದೆ ಟೀಕೆ ಮಾಡಿದ್ರು. ಟೀಕಿಸ್ಬೇಕಾದ್ರೆ ಯಾವುದೇ ಹೊಂದಾಣಿಕೆ ಭಾವ ಇಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ ಟೀಕೆ ಮಾಡಿದ್ರು. ಆದ್ರೆ ಅದೇ ಸರ್ಕಾರಕ್ಕೆ ಸಹಕಾರ ಕೊಡಬೇಕು ಅಂದಾಗ, ನಾ ಆಗ್ಲೇ ಹೇಳಿದಾಗೆ ಬಾಂಗ್ಲಾದೇಶದ ಯುದ್ಧ ಸಂದರ್ಭದಲ್ಲಿ ಸರ್ಕಾರಕ್ಕೆ ಸಂಪೂರ್ಣ ಸಹಕಾರ ಕೊಡ್ತಾರೆ.
ಸಂಪೂರ್ಣ ಸಹಕಾರ ಕೊಡ್ತಾರೆ. 35-40 ವರ್ಷ ರಾಜಕಾರಣದಲ್ಲಿ ಅಧಿಕಾರ ಇಲ್ಲದೆ ಇರೋದು ಇವತ್ತಿನ ದಿನಗಳಲ್ಲಿ ಬಹಳ ಕಷ್ಟ. ಯಾರು ಅಧಿಕಾರ ಅನುಭವಿಸಿದಾರೋ ಅಥವಾ ವಿಧಾನಸೌಧಕ್ಕೆ ಹತ್ರ ಇದ್ದಾರೋ ಅವ್ರಿಗೆ ತುಂಬಾ ಜನ ಗೊತ್ತಿರುತ್ತೆ ಅಂತೇಳಿ. ಬರೀ MP ಅಥವಾ ಬರೀ MLA ಆದ್ರೆ ಸಾಲೋದಿಲ್ಲ, ಅದ್ರ ಮುಂದಿಂದು ಆಗ್ಲೇಬೇಕು. ಸುದೀರ್ಘ ಕಾಲ ಆಗಲಿಲ್ಲ ಅಂತ ಕೇಳಿದ್ರೆ ಆ ತಹತಹ ಏನಿದೆ ಅವ್ರಿಗೆ ಅದು ತಡ್ಕೊಳಕ್ ಆಗೋದಿಲ್ಲ ಅನೇಕ ಸಲ. ಆ ತಹತಹ ಅನೇಕ ಬಾರಿ ಏನ್ ಮಾಡಬಾರ್ದು ಅದೆಲ್ಲವನ್ನೂ ಮಾಡ್ತತ್ತೆ ಒಂದ್ಸಲಿ ಆ ಅಧಿಕಾರದ ದಾಹ. ಆದ್ರೆ 52ನೇ ಇಸ್ವಿಯಲ್ಲಿ ರಾಜಕಾರಣಕ್ಕೆ ಬಂದಂತ ಅಟಲ್‌ಜಿ ಅವರು ಮೊದಲನೇ ಬಾರಿಗೆ ಅವರು ಮಂತ್ರಿಯಾಗಿದ್ದು 77ನೇ ಇಸ್ವಿಯಲ್ಲಿ. 52ರಲ್ಲಿ ಮೊದಲನೇ ಬಾರಿಗೆ ಸಂಸದರಾದವರು 3 ಕ್ಷೇತ್ರದಲ್ಲಿ ನಿಲ್ತಾರೆ, ಬಲರಾಂಪುರ ಒಂದ್ ಕ್ಷೇತ್ರದಿಂದ ಗೆಲ್ತಾರೆ, ಇನ್ನೆರಡರಲ್ಲಿ ಅವ್ರು ಸೋಲ್ತಾರೆ. ಅಲ್ಲಿಂದ ಅವ್ರು ಮೊದಲನೇ ಬಾರಿಗೆ ಮಂತ್ರಿಯಾಗಿದ್ದು 77ರ ಜನತಾ ಸರ್ಕಾರದಲ್ಲಿ ವಿದೇಶಾಂಗ ಸಚಿವರಾಗ್ತಾರ ಅಂತಲೇ. ಅಲ್ಲಿವರೆಗೆ ಯಾವಾಗ್ಲೂ ಕೂಡ ಅವರ ಅಧಿಕಾರದ ಆತುರವನ್ನ ಅಟಲ್‌ಜಿ ಎಲ್ಲಾದ್ರೂ ತೋರಿಸಿದ್ರು ಅಂತ ಇಲ್ಲ ಅನ್ಸತ್ತೆ. ಪಕ್ಷದ ನೆಲೆನೂ ಹಾಗೆ ಇತ್ತು, ಪಕ್ಷದ ಸಂಸ್ಕಾರನೂ ಹಾಗೆ ಇತ್ತು, ಜೊತೆಗಾರರು ಹಾಗೆ ಇದ್ರು, ಸ್ವತಃ ಈ ವ್ಯಕ್ತಿ ಕೂಡ ಹಾಗೆ ಇದ್ರು. ಅಧಿಕಾರ ದಾಹದಿಂದ ಯಾವತ್ತಾದ್ರೂ ಇದ್ರು ಅಂತ ಏನಿಲ್ಲ. ಮೊದಲನೇ ಬಾರಿಗೆ ಮಂತ್ರಿ ಆಗ್ತಾರೆ, ವಿದೇಶಾಂಗ ಮಂತ್ರಿ ಆಗ್ತಾರೆ, ಜಗತ್ತಿನಗಲ ಭಾರತದ ಹೆಸರನ್ನು ಮಾಡುತ್ತೆ. ಇವತ್ತು ನರೇಂದ್ರ ಮೋದಿಯವರು ವಿದೇಶ ಚಟುವಟಿಕೆಗಳಲ್ಲಿ, ವ್ಯವಹಾರಗಳಲ್ಲಿ ಏನ್ ನಡೆಸ್ತಾ ಇದ್ದಾರೆ ಚಟುವಟಿಕೆಗಳು, ಆ ಎಲ್ಲದಕ್ಕೆ ಬುನಾದಿಯನ್ನ ಅಟಲ್‌ಜಿ ಹಾಕೊಟ್ಟು ಹೋಗ್ತಾರ ಅಂತ. ಬುನಾದಿಯನ್ನ ಅಟಲ್‌ಜಿ ಹಾಕೊಟ್ಟು ಹೋಗ್ತಾರೆ. ವಿಶ್ವಸಂಸ್ಥೆಯಲ್ಲಿ ಹಿಂದಿಯಲ್ಲಿ ಭಾರತದ ಭಾಷೆಯಲ್ಲಿ ಭಾಷಣ ಮಾಡಿದಂತ ಮೊದಲನೇ ವ್ಯಕ್ತಿ ಅಟಲ್‌ಜಿ. ಅಲ್ಲಿಗಿಂತ ಮುಂಚೆ ತುಂಬಾ ಜನ ಹೋಗಿ ಬಂದಿದ್ರು, ನಮಗೆ ಇಂಗ್ಲಿಷ್ ಬರುತ್ತೆ ಅಂತ ತೋರಿಸ್ಕೊಟ್ರು, ಭಾರತದಲ್ಲಿ ಒಂದು ಇಷ್ಟ ಅದ್ಭುತವಾಗಿರ್ತಕ್ಕಂಥ ಭಾಷೆ ಇದೆ ಅಂತ ತೋರಿಸ್ಲಿಲ್ಲ. ಆಮೇಲೆ ನಮ್ಮ ಬೆಂಗಳೂರಿನವರಾಗಿರ್ತಕ್ಕಂಥ ಅನಂತ್ ಕುಮಾರ್ ಕನ್ನಡದಲ್ಲೂ ಕೂಡ ವಿಶ್ವಸಂಸ್ಥೆಯಲ್ಲಿ ಭಾಷಣ ಮಾಡಿದ್ರು, ಅದು ಕೂಡ ನಮಗೆ ಗೊತ್ತಿದೆ ಒಂದ್ಸಲ. ಇವತ್ತು ಭಾರತದ ಭಾಷೆಗಳಲ್ಲಿ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಮಾತನಾಡುವಂಥದ್ದು ಇವತ್ತು ನಿಧಾನಕ್ಕೆ ನಮ್ಮ ದೇಶದ ಜನರಿಗೂ ಸಂಕಲ್ಪ ಗಟ್ಟಿ ಆಗ್ತಾ ಇದೆ. ವಿದೇಶಗಳಿಗೆ ಹೋಗ್ಬೇಕಾದ್ರೆ ನಮ್ಮ ಉಡುಪಿನಲ್ಲಿ ಹೋಗ್ಬೇಕು, ವಿದೇಶಕ್ಕೆ ಹೋದಾಗ ನಮ್ಮ ಭಾಷೆಯಲ್ಲಿ ಮಾತಾಡಬೇಕು, ವಿದೇಶಕ್ಕೆ ಹೋದಾಗ ನಮ್ಮ ಆಹಾರ ಪದ್ಧತಿನಲ್ಲಿ ಸ್ವೀಕರಿಸಬೇಕು. ವಿದೇಶಕ್ಕೆ ಹೋದಾಗ ನರೇಂದ್ರ ಮೋದಿ ಅವರಂತ ಹೋದಾಗ ನವರಾತ್ರಿ ಆಗಿದ್ರೆ ಅಲ್ಲಿನ ಬ್ಯಾಂಕ್ವೆಟ್ ನಲ್ಲೂ ಮಧ್ಯದಲ್ಲಿ ಕೂತು ಉಪವಾಸನೇ ಮಾಡಬೇಕು ಅನ್ನುವಂತ ಇವತ್ತಿನ ನಮ್ಮ ರಾಷ್ಟ್ರೀಯ ನಂಬಿಕೆಗಳು ಅಂತ. ಇವತ್ತು ನಮ್ಮ ರಾಷ್ಟ್ರೀಯ ನಂಬಿಕೆಗಳು ಅಂತ ಏನ್ ಕರಿತೀವೋ ಇದು ಇವತ್ತು ಗಟ್ಟಿ ಆಗ್ತಾ ಇರಬೇಕಾದ್ರೆ ಅತ್ಯಂತ ಮೂಲ ಕಾರಣ ಯಾವುದು ಅಂತ ಕೇಳಿದ್ರೆ ಅದಕ್ಕೆ ಅಟಲ್‌ಜಿ ಅವರೇ. ಯಾಕಂದ್ರೆ ಅವತ್ತು ಅವರು ಹಿಂದಿಯಲ್ಲಿ ಭಾಷಣ ಮಾಡ್ತಾರಂತಾರೆ, ಜಗತ್ತು ಬೆರಗಾಗುವಂತ ರೀತಿಯಲ್ಲಿ ಹಿಂದಿಯಲ್ಲಿ ಭಾಷಣ ಮಾಡ್ತಾರೆ, ಜಗತ್ತಿನ ಅನೇಕ ದೇಶಗಳಿಗೆ ಓಡಾಡ್ತಾರೆ, ದೇಶಗಳಿಗೆ ಓಡಾಡಿ ಆ ಎಲ್ಲ ಜಾಗಗಳಲ್ಲಿ ಭಾರತದ ಬಗ್ಗೆ ಒಲವು ಮೂಡುವಂತ ರೀತಿಯಲ್ಲಿ ತನಗಿದ್ದಂತ ಬಹಳ ಸಣ್ಣ ಕಾಲ ಅದರಲ್ಲಿ ಮಾಡ್ತಾರೆ. ಜನಸಂಘ ಅದರ ಮುಖಾಂತರ ದೀನದಯಾಳ್ ಉಪಾಧ್ಯಾಯರ ಜೊತೆ, ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವ್ರ ಜೊತೆ, ಬಲರಾಜ್ ಮಧೋಕರ್ ಜೊತೆ ಸ್ವತಃ ಅವರೇ ಅಧ್ಯಕ್ಷರಾಗಿ ಪಾರ್ಟಿಯನ್ನು ಕಟ್ತಾ ಹೋಗ್ತಾರೆ, ಬೆಳೆಸ್ತಾ ಹೋಗ್ತಾರೆ. 1980ರಲ್ಲಿ ನಾನು ರಾಜಕೀಯದ ವಿಶ್ಲೇಷಣೆಗೆ ಹೋಗೋದಿಲ್ಲ, ಯಾಕಂದ್ರೆ ವೇದಿಕೆನೂ ಅಲ್ಲ, ಸಂದರ್ಭನೂ ಅಲ್ಲ. 80ರಲ್ಲಿ ಭಾರತೀಯ ಜನತಾ ಪಾರ್ಟಿ ಆರಂಭ ಆಗುತ್ತೆ. ಭಾರತೀಯ ಜನತಾ ಪಾರ್ಟಿ ಮುಂಬೈಯಲ್ಲಿ ಆರಂಭ ಆದಾಗ ಮೊದಲನೇ ಅಧ್ಯಕ್ಷರಾಗ್ತಾರೆ.
ಅದ್ಭುತವಾಗಿರ್ತಕ್ಕಂಥ ಭಾಷಣ ಮಾಡ್ತಾರೆ. ಇಲ್ಲಿ ಇರ್ತಕ್ಕಂಥ ಅನೇಕರು ಆ ಭಾಷಣವನ್ನು ಕೇಳಿ ಪ್ರೇರಿತರಾಗಿ ರಾಜಕೀಯ ಚಟುವಟಿಕೆಗಳಲ್ಲಿ ಇರ್ತಕ್ಕಂಥ ಹತ್ತಾರು ಜನ ಮುಖಗಳು ಇಲ್ಲಿ ನನ್ನ ಎದುರಿಗೆ ಇದಾವಂತದ್ದು ಹೇಳ್ತಾರೆ. ಅಂಧೇರ ಚಟೇಗ ಸೂರಜ್ ನಿಕ್ಲೇಗ ಕಮಲ್ ಕಿಲೇಗ ಅಂತ ಒಬ್ಬರೇ ಒಬ್ರು MP ಇಲ್ದೇ ಇರೋ ಕಾಲದಲ್ಲಿ ಹೇಳ್ತಾರೆ. ಅಂಧೇರ ಚಟೇಗ ಕತ್ತಲು ನಿವಾರಣೆ ಆಗುತ್ತೆ, ಸೂರಜ್ ನಿಕ್ಲೇಗ ಸೂರ್ಯ ಹೊರಗೆ ಬರ್ತಾನೆ, ಕಮಲ್ ಕಿಲೇಗ ಕಮಲ ಅರಳುತ್ತೆ ಅಂತ ಹೇಳಿ ಒಬ್ಬ ಸದಸ್ಯರಿಲ್ಲದೆ ಇರ್ಬೇಕಾದ್ರೆ ಹೇಳ್ತಾರ ಅಂತ. ಭಾರತೀಯ ಜನಸಂಘ ಅಧ್ಯಕ್ಷರಾದಾಗ, ಭಾರತೀಯ ಜನತಾ ಪಾರ್ಟಿಗೆ ಅವರ ಅಧ್ಯಕ್ಷರಾದಾಗ ಕಾಂಗ್ರೆಸ್ನವರು ಅವತ್ತಿದ್ದಂತ ಜನಜನಿತವಾಗಿರ್ತಕ್ಕಂಥ ಸ್ಲೋಗನ್ ಅನ್ನು ಇಟ್ಕೊಂಡು ಹಮ್ದೋ ಹಮಾರೇದೋ ಅಂತ ಇವರನ್ನ ಹಾಸ್ಯ ಮಾಡ್ತಾರಂತಂದ್ರೆ. ಆದ್ರೆ ಹಾಸ್ಯವನ್ನು ಎದುರಿಸ್ತಾ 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 ಒಂದೊಂದೇ ಇಟ್ಟಿಗೆ ಅಂತ ರೀತಿಯಲ್ಲಿ ಅಟಲ್‌ಜಿ ಸಂಘರ್ಷನೂ ನಡೆಸ್ತಾರೆ, ಹೋರಾಟನೂ ನಡೆಸ್ತಾರೆ, ರಾಜಕಾರಣದ ಎಲ್ಲ ಪಟ್ಟುಗಳನ್ನು ಪ್ರಯೋಗಿಸ್ತಾ ಹಾಗೆ ಸದನದಲ್ಲೂ ಕೂಡ ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇವತ್ತಿನ ಭಾರತೀಯ ಜನತಾ ಪಕ್ಷಕ್ಕೆ ಅಟಲ್‌ಜಿ ಅವರು ಒಂದು ಬಹುದೊಡ್ಡದಾಗಿರ್ತಕ್ಕಂಥ ರಾಜಕೀಯ ಸ್ವರೂಪವನ್ನು ತಂದುಕೊಟ್ರು ಅಂತ ಕೇಳಿದ್ರೆ ಏನು ಅದರಲ್ಲಿ ಉತ್ಪ್ರೇಕ್ಷೆ ಇಲ್ಲ, ಯಾವುದೇ ಉತ್ಪ್ರೇಕ್ಷೆ ಇಲ್ಲ. ಅಟಲ್‌ಜಿ ಅವರು ಮತ್ತು ಅದ್ವಾನಿಯವರು ಪಕ್ಷವನ್ನು ಕಟ್ತಾರೆ, ಪಕ್ಷವನ್ನು ಜನಪ್ರಿಯ ಮಾಡ್ತಾರೆ. ದೇಶದ ಉದ್ದಗಲಕ್ಕೂ ಎಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಅನೇಕ ಕಾರಣಗಳಿಗೆ ಪ್ರವೇಶ ಅನ್ನೋದೇ ಇರಲಿಲ್ವೋ ಆ ಪ್ರವೇಶ ಇಲ್ಲದೆ ಇರತಕ್ಕಂಥ ಜಾಗಕ್ಕೆಲ್ಲ ಭಾರತೀಯ ಜನತಾ ಪಕ್ಷವನ್ನು ತಗೊಂಡು ಹೋಗೋದನ್ನ ಮಾಡ್ತಾರೆ. 96ರಲ್ಲಿ ಚುನಾವಣೆ ಆಗುತ್ತೆ, 13 ದಿನಗಳ ಕಾಲ ಪ್ರಧಾನಮಂತ್ರಿ ಆಗ್ತಾರೆ. ಆ 13 ದಿನಗಳ ಪ್ರಧಾನಮಂತ್ರಿ ಆದಾಗ ಆಗ ಅತಿ ದೊಡ್ಡ ಪಕ್ಷವಾಗಿ ಭಾರತೀಯ ಜನತಾ ಪಕ್ಷವನ್ನ ಕರೀತಾರೆ, ಪ್ರಧಾನಮಂತ್ರಿಗಳು ಕರೀತಾರೆ. ಪ್ರಧಾನಮಂತ್ರಿಗಳು ಕರೆದಂತ ಸಂದರ್ಭದಲ್ಲಿ ಅಧಿಕಾರ ವಹಿಸ್ಕೋತಾರೆ. ಬೆಂಬಲ ಇರಲಿಲ್ಲ, ಬೆಂಬಲ ಸಿಗ್ಬೋದು ಅಂತಕ್ಕಂಥ ಒಂದು ಆಕಾಂಕ್ಷೆಯ ಜೊತೆಗೆ ತಗೊಳ್ತಾರಂತಾರೆ. ಆದ್ರೆ 13 ದಿನಗಳಲ್ಲಿ ಬೆಂಬಲವನ್ನು ಒಟ್ಟುಗೂಡಿಸ್ಲಿಕ್ಕೆ ಆಗ್ಲಿಲ್ಲ. ಯಾಕಂದ್ರೆ ಇನ್ನೂ ಕೂಡ ರಾಜಕೀಯ ಅಸ್ಪೃಶ್ಯತೆ ಅಂತಕ್ಕಂಥದ್ದು ಬಹಳ ಗಾಢವಾಗಿದ್ದಂತ ದಿನಗಳದು, ಬಹಳ ಗಾಢವಾಗಿದ್ದಂತ ದಿನಗಳು. ಇವತ್ತು ಅಷ್ಟಿಲ್ಲ ಅಂತದೆ. 13 ದಿನದ ಅಂತ್ಯದಲ್ಲಿ ರಾಜೀನಾಮೆ ಕೊಡಬೇಕಾಗತ್ತೆ. ಆ ರಾಜೀನಾಮೆ ಕೊಡಬೇಕಾದಾಗ ಅವ್ರು ಹೇಳಿರ್ತಕ್ಕಂಥ ಮಾತು, ಸತ್ತ ಆಯೇಗ ಜಾಯೇಗ, ಅಧಿಕಾರ ಆಯೇಗ ಜಾಯೇಗ, ಲೇಕಿನ್ ದೇಶ ನಿರಂತರ ಚಲನಾ ಹೋಗ, ದೇಶ ನಿರಂತರವಾಗಿ ಮುಂದೆ ಲೋಕತಂತ್ರ ರಹನಾ ಹೋಗ, ಪ್ರಜಾಪ್ರಭುತ್ವ ಉಳ್ಕೊಳ್ಬೇಕು, ದೇಶ ಮುಂದುವರಿಬೇಕು, ಪ್ರಜಾಪ್ರಭುತ್ವ ಉಳಿಬೇಕು ಅಂತ ಹೇಳಿ ರಾಜೀನಾಮೆ ಕೊಡ್ತಾರೆ. ಎಲೆಕ್ಷನ್ ಆಗುತ್ತೆ, ಎಲೆಕ್ಷನ್ ಅಲ್ಲಿ ಮತ್ತಷ್ಟು ಹೆಚ್ಚು ಸೀಟ್ಗಳಿಂದ ಮತ್ತೆ ಅಧಿಕಾರಕ್ಕೆ ಬರ್ತಾರೆ, ಮತ್ತೆ 13 ತಿಂಗಳ ಅಧಿಕಾರದಲ್ಲಿ ಇರ್ತಾರೆ. ಆ 13 ತಿಂಗಳ ಅಧಿಕಾರದ ನಂತರದಲ್ಲಿ ಒಂದು ವಿಶ್ವಾಸಮತ ಸಂದರ್ಭದಲ್ಲಿ ಒಂದು ಇಲ್ಲೀಗಲ್ ಅಂತ ಹೇಳೋದಿಲ್ಲ ನಾನು, ಕಾನೂನಿಗೆ ವಿರುದ್ಧ ಅಂತ ಹೇಳೋದಿಲ್ಲ, ಆದ್ರೆ ಒರಿಸ್ಸಾದ ಗಿರಿಧರ್ ಗೊಮಾಂಗು ಒಂದು ಓಟನಲ್ಲಿ ಮುಖ್ಯಮಂತ್ರಿ ಆಗಿದ್ದು ಇಲ್ಲಿ ಸಂಸತ್ ಸ್ಥಾನಕ್ಕೆ ರಾಜೀನಾಮೆ ಕೊಡೋದಕ್ಕಿಂತ ಮುಂಚೆ ಆ ಮಧ್ಯದಲ್ಲಿ ವಿಶ್ವಾಸಮತ ಬಂದಾಗ ಆ ಇಮ್ಮಾರಲ್ ಅಂತ ಹೇಳ್ತೀವಿ, ಆ ಅನೈತಿಕವಾಗಿರ್ತಕ್ಕಂಥ ಒಂದು ಮತದ ಚಲಾವಣೆಯ ಕಾರಣಕ್ಕೆ ಅಟಲ್‌ಜಿ ಒಂದು ಮತದಿಂದ ಕಳ್ಕೊಳ್ಬೇಕಾಗತ್ತೆ ಅಧಿಕಾರವನ್ನು.
ಯಾವುದೇ ಚಿಂತೆ ಮಾಡದೆ ಬಿಡ್ತಾರೆ ಒಂದ್ಸಲ. ಆದ್ರೆ ಮತ್ತೆ ಚುನಾವಣೆಯಲ್ಲಿ ಮತ್ತಷ್ಟು ಹೆಚ್ಚು ಮತಗಳಿಂದ ಬರ್ತಾರೆ. ಯಾಕಂದ್ರೆ ದೇಶಕ್ಕೆ 13 ದಿನಗಳ ಅಟಲ್ಜಿನೂ ನೋಡಿದ್ರು, ದೇಶ 13 ತಿಂಗಳ ಅಟಲ್‌ಜಿ ಕೂಡ ನೋಡಿದ್ರು. ಹಾಗೆ ದೇಶ ಮತ್ತೊಂದ್ಸಲಿ ಮತ್ತಷ್ಟು ಹೆಚ್ಚು ಮತಗಳ ಜೊತೆಗೆ ಅಟಲ್‌ಜಿ ಅವರನ್ನ ಕರ್ಕೊಂಡು ಬರ್ತಾರೆ. ಗೈರ್ ಕಾಂಗ್ರೆಸ್ ಅಂದ್ರೆ ಕಾಂಗ್ರೆಸೇತರ ಸರ್ಕಾರದಲ್ಲಿ ಮೊಟ್ಟ ಮೊದಲನೇ ಪ್ರಧಾನಮಂತ್ರಿಯಾಗಿ 5 ವರ್ಷದ ಆಡಳಿತವನ್ನು ಅವ್ರು ಮುಕ್ತಾಯ ಮಾಡ್ತಾರೆ. 5 ವರ್ಷದ ಆಡಳಿತವನ್ನು ಮುಕ್ತಾಯ ಮಾಡ್ತಾರೆ. ಬಂಧುಗಳ, ಆ 5 ವರ್ಷದ ಆಡಳಿತ ಏನಿದೆ ಇವತ್ತಿನ ನವಭಾರತಕ್ಕೆ, ನಯಾ ಭಾರತಿಗೆ, ನ್ಯೂ ಇಂಡಿಯಾಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಬುನಾದಿ ಹಾಕಿರ್ತಕ್ಕಂಥ 5 ವರ್ಷಗಳದು. ಏನ್ ಮಾಡ್ಲಿಲ್ಲ, ಏನ್ ಮಾಡಿದ್ರು ಅನ್ನುವಂಥದ್ದನ್ನ ನಾವು ಲಿಸ್ಟ್ ಮಾಡ್ತಾ ಹೋದ್ರೆ ಬಹಳ ಆಶ್ಚರ್ಯ ಆಗುತ್ತೆ. ಅಂದ್ರೆ ಅಲ್ಲಿವರೆಗೆ ಅಧಿಕಾರದಲ್ಲಿ ಇದ್ದಂತವ್ರು ಏನ್ ಮಾಡ್ತಿದ್ರು ಅಂತ ಕೆಲವು ಸರಿ ದೇವೇಗೌಡರು ಪ್ರಧಾನಮಂತ್ರಿ ಆದಾಗ ಅಲ್ಲಿವರೆಗೂ ಪ್ರಧಾನಮಂತ್ರಿಗಳಾಗಿದ್ದವರು ಯಾಕೆ ಜಮ್ಮು ಕಾಶ್ಮೀರ ಚುನಾವಣೆ ಮಾಡ್ಲಿಲ್ಲ? ಇಚ್ಛಾಶಕ್ತಿ ಅನ್ನೋದು ಬೇಕು ಅನ್ಸತ್ತೆ, will power ಅಂತಕ್ಕಂಥದ್ದು ಬೇಕು. ಆ ವಿಲ್ ಪವರ್ಗೆ ಒಂದ್ ಸ್ವಲ್ಪ ದೇಶ ಸಮಾಜ ಅನ್ನುವಂತ ಒಂದಷ್ಟು ಚೌಕಟ್ಟುಗಳು ಕೂಡ ಬೇಕು. ಆ ವಿಲ್ ಪವರ್ಗೆ ಬರೀ ನನ್ನ ಕುಟುಂಬ ಅಧಿಕಾರ ಅಂತಕ್ಕಂಥ ಚೌಕಟ್ಟಿದ್ರೆ ಆಗೋದಿಲ್ಲ, ಸ್ವಲ್ಪ ದೇಶ ಸಮಾಜ ಅಭಿವೃದ್ಧಿ ಅಂತಕ್ಕಂಥ ಚೌಕಟ್ಟು ಬೇಕು. ಹಾಗಿದ್ದಾಗ ಈ ತರದ ಕೆಲಸಗಳು ನಡೀತಾವೆ. ಶಿರಾ ಬೈಪಾಸು ನಮ್ಮ ದೇಶದ ಮೊದಲನೇ 26 ಕಿಲೋಮೀಟರ್ ಸುವರ್ಣ ಚತುಷ್ಪಥದ್ದು, ಗೋಲ್ಡನ್ ಕ್ವಾಡ್ರಿಲ್ಯಾಟರಲ್ನ ಮೊದಲನೇ 26 ಕಿಲೋಮೀಟರ್ ಶಿರಾ ಬೈಪಾಸ್. ನಾನು ಕಾಲೇಜಲ್ಲ ನಾನು ಕೆಲಸ ಮಾಡ್ತಿದ್ದೆ ಆಗ ಸಂಘದ ಕಾರ್ಯಕರ್ತನಾಗಿ. ಬೆಂಗಳೂರಿಂದ ಬೈಕಲ್ಲಿ ಹೋಗ್ತಿದ್ರು, ಅದೇನೋ ಒಂದು ಗೋಲ್ಡನ್ ಕ್ವಾಡ್ರಿಲ್ಯಾಟರಲ್ ರೋಡ್ ಆಗಿದೆ ಅಂತ ಬೆಂಗಳೂರಿಂದ ಬೈಕಲ್ಲಿ ಹೋಗ್ತಿದ್ರು. ಇವತ್ತು ದೇಶದಲ್ಲಿ ಕೇವಲ ಗೋಲ್ಡನ್ ಕ್ವಾಡ್ರಿಲ್ಯಾಟರಲ್ ಅಲ್ಲ, ಅದರಿಂದ ಮುಂದುವರೆದು ಚತುಷ್ಪಥನೂ ಅಲ್ಲ ಷಟ್ಪಥನೂ ಆಗಿದೆ. ಅದ್ರ ಜೊತೆ ಎಕ್ಸ್ಪ್ರೆಸ್ ವೇಗಳು ಬಂದಿದೆ, ಅದ್ರ ಜೊತೆಗೆ ಗ್ರೀನ್ ಫೀಲ್ಡ್ ಹೈವೇಗಳು ಕೂಡ ಬಂದಿದ್ದಾವೆ. ಇವತ್ತು ದೇಶಾದ್ಯಂತ ಏನ್ ನೆಟ್ವರ್ಕ್ ನಾವು ನೋಡ್ತೀವಿ ಅಂತಲೇ ಅಟಲ್‌ಜಿ ಅವರ ಕಾಲದಲ್ಲಿ ಸುವರ್ಣ ಚತುಷ್ಪಥಕ್ಕೆ ಮೊದಲನೇ ಸಾಲಿ ಬುನಾದಿ ಹಾಕ್ತಾರೆ. ನಿಮ್ಗೆ ಖುಷಿ ಆಗುತ್ತೆ. ಅದರ ಮೊದಲನೇ ರೋಡು ಅದು ಉದ್ಘಾಟನೆ ಆಗಿದ್ದು ಅದು ಶಿರಾ ಬೈಪಾಸ್. ಅದು ದೊಡ್ಡ ರೋಡ್ಗಳು ಮಾತ್ರ ಅಂತ ಆದ್ರೆ ದೊಡ್ಡ ಗಾಡಿಗಳು ಓಡಾಡ್ತವೆ. ಆದ್ರೆ ಗ್ರಾಮದ ಕತೆ ಏನು? ಗ್ರಾಮ ಸಡಕ್ ಯೋಜನೆ ಅಂತ ಆರಂಭ ಆಗುತ್ತೆ. ಇವತ್ತಿನವರೆಗೆ 5,60,000 ಕಿಲೋಮೀಟರ್ಗಳಷ್ಟು ಗ್ರಾಮ ಸಡಕ್ ಇವತ್ತಿನವರೆಗೆ ನಿರ್ಮಾಣ ಆಗಿದೆ. ಯಾವುದೇ ರಾಜ್ಯಗಳು, ಯಾವುದೇ ಸರ್ಕಾರಗಳು ಕೂಡ ರದ್ದು ಮಾಡೋ ಧೈರ್ಯನೇ ಇಲ್ಲ. ಯಾಕಂದ್ರೆ ಅಷ್ಟೊಂದು ಪಾಪ್ಯುಲರ್ ಆಗಿರ್ತಕ್ಕಂಥ ಕಾರ್ಯಕ್ರಮ ಅಂತ. ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಂತ ಇವತ್ತು ರೈತರು ಪ್ರತಿಯೊಬ್ಬರು ಏನ್ ಉಪಯೋಗಿಸ್ತಾರೆ. ಹತ್ರ ಹತ್ರ 40 ಕೋಟಿ ಕಿಸಾನ್ ಕ್ರೆಡಿಟ್ ಕಾರ್ಡ್ಗಳು ಇವತ್ತು ಮಾರ್ಕೆಟ್ ಅಲ್ಲಿ ಚಲಾವಣೆ ಇದೆ. ಕಿಸಾನ್ ಕ್ರೆಡಿಟ್ ಕಾರ್ಡ್ಗೆ ಓನಾಮ ಹಾಡಿದವರು, ಅದನ್ನ ಆರಂಭ ಮಾಡಿದವರು ಅಟಲ್‌ಜಿ ಅವರ. ಸ್ವಾತಂತ್ರ್ಯ ಬಂದಾಗಿಂದ ಡಾಕ್ಟರ್ BR Ambedkar ಅವರು, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ನಾವು 1960ನೇ ಇಸ್ವಿಯ ಒಳಗೆ ಶಿಕ್ಷಣ ಒಂದು ಹಕ್ಕು ಮಾಡಬೇಕು ಅಂತ ಹೇಳ್ತಾರೆ. ಕಡೆ ವ್ಯಕ್ತಿಗೆ ಶಿಕ್ಷಣ ಸಿಗಬೇಕು ಅಂತ ಹೇಳ್ತಾರೆ. ಇವತ್ತು ಅಂಬೇಡ್ಕರ್ ಅಂತ ಹೇಳ್ತಾ ಇರ್ತಕ್ಕಂಥ ಕಾಂಗ್ರೆಸ್, ಇವತ್ತು ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಆಂದೋಲನ ಮಾಡಕ್ಕೆ ಅಂತ ಹೊರಟಿರ್ತಕ್ಕಂಥ ಕಾಂಗ್ರೆಸ್ನವರು ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥ ಒಂದೇ ಒಂದು ಕೆಲಸನೂ ಮಾಡಲಿಲ್ಲ. ಅದನ್ನ ಮಾಡಿದ್ದೆಲ್ಲ ನಾನ್ ಕಾಂಗ್ರೆಸ್ ಮುಖ್ಯ ಪ್ರಧಾನಮಂತ್ರಿಗಳು. ಅಂಬೇಡ್ಕರ್ ಅವರ ಆಶಯಗಳನ್ನ ಪೂರೈಸಿದ್ದೆಲ್ಲ ಕಾಂಗ್ರೆಸ್ ಏತರವಾಗಿರ್ತಕ್ಕಂಥ ಪ್ರಧಾನಮಂತ್ರಿಗಳು. ಅಂಬೇಡ್ಕರ್ ಅವರ ಶಿಕ್ಷಣದ ಬಗ್ಗೆ ಅವತ್ತಿನ ಸಂವಿಧಾನ ಸಮಿತಿ ಭಾಷೆಯಲ್ಲಿ ಹೇಳ್ತಾರೆ, 1960ನೇ ಇಸ್ವಿ ಒಳಗೆ ಇದನ್ನೊಂದು ಹಕ್ಕು ಮಾಡಬೇಕು. ಮೊದಲನೇ ದಿನ ಯಾಕೆ ಮಾಡ್ಲಿಲ್ಲ ಅಂದ್ರೆ ಸರ್ಕಾರ ಸ್ವಲ್ಪ ತಯಾರಿ ಆಗ್ಬೇಕು, ಒಂದ್ಸಲಿ ಹಕ್ಕು ಮಾಡೋದ್ ಕೂಡಲೇ ಲೀಗಲ್ ಆಗುತ್ತೆ. 60ನೇ ಇಸ್ವಿ ಒಳಗಡೆ ಸರ್ಕಾರ ತಯಾರಾಗಿ ಅದನ್ನ ಹಕ್ಕು ಮಾಡಬೇಕು ಅನ್ನ. ಅದನ್ನ ಹಕ್ಕು ಮಾಡಿದ್ಯಾರು ಅಂತ ಕೇಳಿದ್ರೆ ಅಟಲ್‌ಜಿ ಅವರ ಕಾಲದಲ್ಲಿ ಸರ್ವಶಿಕ್ಷಾ ಅಭಿಯಾನ ಜಾರಿಗೆ ಬಂತು ಅಟಲ್‌ಜಿ ಅವರ ಕಾಲದಲ್ಲಿ. ಇವತ್ತು ಜನಜಾತಿಯವರ ಬಗ್ಗೆ, ಶೆಡ್ಯೂಲ್ ಟ್ರೈಬ್ ಬಗ್ಗೆ, ಬುಡಕಟ್ಟು ಬಗ್ಗೆ ಅನೇಕ ಜನ ಮೊಸಳೆ ಕಣ್ಣೀರು ತೋರಿಸ್ತಾರೆ. ಅಟಲ್‌ಜಿ ಪ್ರಧಾನಮಂತ್ರಿ ಆಗುವವರೆಗೆ ಆ ST department ಏನಿದೆ, ಟ್ರೈಬಲ್ ಅಫೇರ್ಸ್ ಡಿಪಾರ್ಟ್ಮೆಂಟ್ ಏನಿದೆ, ಅದು ಪಶು ಸಂಗೋಪನಾ ಇಲಾಖೆ ಜೊತೆಗಿತ್ತು. ಸಮಾಜ ಕಲ್ಯಾಣ ಇಲಾಖೆ ಜೊತೆಗಿದ್ದಿದ್ರು ಪರವಾಗಿಲ್ಲ, ಅಥವಾ SC ಜೊತೆಗಿದ್ದಿದ್ರು ಪರವಾಗಿಲ್ಲ, ಆದ್ರೆ ಆ ST ಅಟಲ್‌ಜಿ ಪ್ರಧಾನಮಂತ್ರಿ ಆಗೋವರೆಗೆ ಪಶುಸಂಗೋಪನಾ ಇಲಾಖೆ ಜೊತೆಗಿತ್ತು. ಅಲ್ಲ, ಅಟಲ್‌ಜಿ ಅವರು ಅದನ್ನು ಬೇರೆ ಮಾಡಿ ಟ್ರೈಬಲ್ ಅಫೇರ್ಸ್ ಡಿಪಾರ್ಟ್ಮೆಂಟ್ ಅಂತ ಮೊದಲನೇ ಬಾರಿಗೆ ಮಾಡಿದ್ದು ಅಟಲ್‌ಜಿ ಅವರು. ಇವತ್ತು ST ಮಂತ್ರಾಲಯ ಅಂತಿದ್ರೆ ಇವತ್ತು ಅಟಲ್‌ಜಿ ಕಾರಣಕ್ಕಿದೆ. ಇವತ್ತು ನಾವು ಒಂದ್ ತೆಲಂಗಾಣ ಕಾಂಗ್ರೆಸ್ನವರು 6-7 ವರ್ಷಗಳ ಕಾಲ ಒದ್ದಾಡಿ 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 ಒಂದು ರಾಜ್ಯ ಹೊಸಾದ್ ಮಾಡಿದ್ರು. ತೆಲಂಗಾಣ ಮತ್ತು ಆಂಧ್ರ ಪ್ರದೇಶವನ್ನ ಒಂದೇ ಭಾಷೆಯ ಪ್ರದೇಶವನ್ನ ಬೈಫರ್ಕೇಟ್ ಮಾಡಿ ಎರಡು ಮಾಡಿದ್ರು. ಇವತ್ತು ನೋಡ್ತೀವಿ ನಾವು ಎಷ್ಟು ಸಮಸ್ಯೆ ಇದೆ ನಿಮ್ಗೆ ಅಂತ. ನಾವು ಇವತ್ತು ನೀವ್ಯಾರಾದ್ರೂ ತೆಲಂಗಾಣ ಮತ್ತು ಆಂಧ್ರದಲ್ಲಿ ಸರ್ಕಾರದ ಜೊತೆಗೆ ನಿಮ್ದು ಏನಾದ್ರೂ ಸಂಬಂಧ ಇದ್ರೆ, ಅಧಿಕಾರಿಗಳ ಕಾರಣಕ್ಕೆ, ಕಾಂಟ್ರಾಕ್ಟ್ ಕಾರಣಕ್ಕೆ, ಟೆಂಡರ್ ಕಾರಣಕ್ಕೆ, ಅಂತವ್ರೆಲ್ರಿಗೂ ಕೂಡ ಈ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಕೋರ್ಟಿನ ಕಾರಣಕ್ಕೆ, ಇದೆಲ್ಲದರ ಕಾರಣಕ್ಕೆ ನಿಮ್ಗೇನಾದ್ರೂ ತೆಲಂಗಾಣ ಆಂಧ್ರ ಜೊತೆಗೆ ಸಂಬಂಧ ಇದ್ರೆ ಕಾಂಗ್ರೆಸ್ ಯಾವ ತರ ಆ ತೆಲಂಗಾಣ ಮತ್ತು ಆಂಧ್ರದ ವಿಭಜನೆಯನ್ನ ನಿರ್ವಹಣೆ ಮಾಡಿದೆ ಅಂತ ಹಣೆ ಬರ ಗೊತ್ತಾಗುತ್ತೆ. ಆದ್ರೆ ಅಟಲ್‌ಜಿ ಅವರ ಕಾಲದಲ್ಲಿ ಯಾವ ವಾದಕ್ಕೂ ಎಡೆ ಇರತಕ್ಕಂಥ ರೀತಿಯಲ್ಲಿ, ಯಾವ ವಿವಾದಕ್ಕೂ ಎಡೆ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ, ಪೋಸ್ಟ್ ಫಾರ್ಮೇಶನ್ ಕೂಡ ಯಾವುದೇ ಜಗಳ ಆಗದೆ ಇರತಕ್ಕಂಥ ರೀತಿಯಲ್ಲಿ ಉತ್ತರ ಪ್ರದೇಶದಿಂದ ಉತ್ತರಾಖಂಡವನ್ನು ಬೇರೆ ಮಾಡಿದ್ರು, ಬಿಹಾರದಿಂದ ಜಾರ್ಖಂಡ್ ಬೇರೆ ಮಾಡಿದ್ರು, ಮಧ್ಯಪ್ರದೇಶದಿಂದ ಛತ್ತೀಸ್ಗಢವನ್ನು ಬೇರೆ ರಾಜ್ಯವನ್ನಾಗಿ ಮಾಡಿ ಮೂರು ಇವತ್ತು ಅತ್ಯಂತ ಸುಂದರವಾಗಿ ಆರಾಮವಾಗಿದೆ. ಆ ಮೂರು ರಾಜ್ಯ, ಉತ್ತರಾಖಂಡ ಇದೆ, ಜಾರ್ಖಂಡ್ ಇದೆ, ಛತ್ತೀಸ್ಗಢನೂ ಇದೆ. ಇವತ್ತು ಸಣ್ಣ ರಾಜ್ಯಗಳು ಮಾಡಬೇಕು ಅಂತಕ್ಕಂಥ ಸಂಕಲ್ಪ ಮತ್ತು ಮಾಡುವಂತ ರೀತಿ ಅದು. ಒಬ್ಬ ಮನೆ ಹಿರಿಯನಾಗಿ ಇವ್ರಿಗೂ ಅನ್ಯಾಯ ಆಗ್ಬಾರ್ದು, ಅವ್ರಿಗೂ ಅನ್ಯಾಯ ಆಗ್ಬಾರ್ದು, ಇಬ್ಬರನ್ನು ಒಟ್ಟಿಗೆ ತಗೊಂಡು ಹೋಗ್ಬೇಕು ಅಂತಕ್ಕಂಥ ಅಟಲ್‌ಜಿ ಅವರ ಭಾವನೆ ಏನಿತ್ತು ನಾವು ಆ ಸಣ್ಣ ರಾಜ್ಯಗಳ ನಿರ್ಮಾಣದಲ್ಲಿ ಇವತ್ತು ನೋಡ್ತೀವಿ ಅಂತಲೇ. ಹೀಗೆ ಅಟಲ್‌ಜಿ ಮಾಡಿದ್ದನ್ನ ನಾವೇನಾದ್ರೂ ಹೇಳ್ತಾ ಹೋದ್ರೆ ಇವತ್ತು ಬಹಳ ಹೊತ್ತು ನಾವು ಹೇಳ್ತಾನೆ ಹೋಗ್ಬೋದು ಅನ್ಸಲ್ಲೇ. ಪೋಖ್ರಾನ್ ನಮ್ಮೆಲ್ರಿಗೂ ನೆನಪಿದೆ ಅನ್ಸಲೆ. ಇಂದಿರಾ ಗಾಂಧಿ ಕಾಲದಲ್ಲಿ ಸ್ಫೋಟ ಆಗಿತ್ತು, ಆದ್ರೆ then it was not a nuclear deterrent ಅನ್. ಅವತ್ತಿದ್ದಂತ ಏನ್ ಸ್ಫೋಟ ಮಾಡಿದ್ರು ಆ ಟೆಕ್ನಾಲಜಿಯಲ್ಲಿ ನಮಗ್ ಬೇಕು ಅಂತ ಆದ್ರೆ ಅಣ್ವಸ್ತ್ರ ಮಾಡಬೇಕು ಅನ್ನುವಂತ ಶಕ್ತಿ ನಮ್ಮ ಹತ್ರ ಇರಲಿಲ್ಲ. ಅಣು ಸ್ಫೋಟ ಆಗಿತ್ತು, ನ್ಯೂಕ್ಲಿಯರ್ ಎಕ್ಸ್ಪ್ಲೋಷನ್ ಆಗಿತ್ತು, ಅದು ದೊಡ್ಡ ಕೆಲಸವೇ, ಅದನ್ನೇ ನಾವು ಕಡಿಮೆ ಅಂತ ಹೇಳಲ್ಲ. ಆದ್ರೆ ಅಟಲ್‌ಜಿ ಬರ್ತಾರೆ, ಅಟಲ್‌ಜಿ ಹತ್ರ ಬಹುಮತ ಇರಲಿಲ್ಲ. ಇಂದಿರಾ ಗಾಂಧಿ 71ರಲ್ಲಿ ಅಣ್ವಸ್ತ್ರ ಸ್ಫೋಟ ಮಾಡಿದಾಗ ಇಂದಿರಾ ಗಾಂಧಿ ಹತ್ರ ಬ್ರೂಟ್ ಮೆಜಾರಿಟಿ ಇತ್ತು.
He had brute majority. ಆದ್ರೆ ಅಟಲ್‌ಜಿ 98ರಲ್ಲಿ ಪೋಖ್ರಾನ್ ಸ್ಫೋಟವನ್ನು ತಗೊಂಡಾಗ ಅಟಲ್‌ಜಿ ಹತ್ರ ಬ್ರೂಟ್ ಮೆಜಾರಿಟಿ ಇರಲಿಲ್ಲ. ಆದ್ರೆ ಒಬ್ಬ ಮನೆ ಹಿರಿಯನ್ ರೀತಿಯಲ್ಲಿ ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಒಂದ್ಸಲಿ ಅಮೆರಿಕ ಸ್ಯಾಂಕ್ಷನ್ ಹಾಕುತ್ತೆ ಅಂತಕ್ಕಂಥ ಬೆದರಿಕೆ ಬಹಳ ಸ್ಪಷ್ಟವಾಗಿದ್ದಾಗ ಅಟಲ್‌ಜಿ ಅಣ್ವಸ್ತ್ರ ಸ್ಫೋಟ ಮಾಡಿಸ್ತಾರೆ, ಭೇಟಿ ಕೊಡ್ತಾರೆ, ಅನೌನ್ಸ್ಮೆಂಟ್ ಅನ್ನು ಬಹಳ ಸುಂದರವಾಗಿ ಮಾಡ್ತಾರೆ. ಬುದ್ಧ is again smiling ಅಂತಕ್ಕಂಥ ಅವ್ರ ವಾಕ್ಯ ಏನಿದೆ, ಇಲ್ಲಿರ್ತಕ್ಕಂಥವ್ರು ಅನೇಕ ಅದನ್ನ ಟಿವಿಯಲ್ಲಿ ಆ ದಿನಗಳಲ್ಲಿ ನೋಡಿದ್ದೀವಿ, ಬುದ್ಧ is again smiling ಅಂತ. ಆನಂತರ ಸ್ಯಾಂಕ್ಷನ್ಗಳನ್ನ ಅನುಭವಿಸಬೇಕಾಗುತ್ತೆ. ಆದ್ರೆ ಆ ಸ್ಯಾಂಕ್ಷನ್ಗಳನ್ನ ಅನುಭವಿಸಿದಾಗ್ಲೂ ಕೂಡ ಇಡೀ ಜಗತ್ತಿನ ಮುಂದೆ ಭಾರತವನ್ನ ಅಟಲ್‌ಜಿ ಮಂಡಿಯೂರ್ಲಿಕ್ಕೆ ಬಿಡ್ಲಿಲ್ಲ, ಮಂಡಿಯೂರ್ಲಿಕ್ಕೆ ಬಿಡ್ಲಿಲ್ಲ. ಅದನ್ನ ಎದೆಗಾರಿಕೆ ಜೊತೆಗೆ ನಮ್ಮ ಸಾಮರ್ಥ್ಯದ ಜೊತೆಗೆ ಅಟಲ್‌ಜಿ ಅದನ್ನ ಎದುರಿಸುವಂತ ಕೆಲಸ ಮಾಡ್ತಾರೆ. ಇವತ್ತು ಆ ಕಾರಣಕ್ಕೆ ನಾವೊಂದು ನ್ಯೂಕ್ಲಿಯರ್ ರಾಷ್ಟ್ರ, ನಾವೊಂದು ಅಣ್ವಸ್ತ್ರ ಸಜ್ಜಿತ ರಾಷ್ಟ್ರ. ಇವತ್ತು ಇಲ್ಲಿರ್ತಕ್ಕಂಥವ್ರು ಎಲ್ಲರ ಹತ್ರನೂ 100% ಮೊಬೈಲ್ ಇದೆ. ಯಾರಾದ್ರೂ ಒಬ್ಬಿಬ್ಬರ ಹತ್ರ ಇಲ್ಲ ಅಂತ ಹೇಳಿದ್ರೆ ಅದನ್ನೆಲ್ಲ ಮರೆತು ಬಂದಿದ್ದಾರೆ ಅಂತ ಹೇಳ್ಬೋದಷ್ಟೇ. ಹಾಗೆ ಅರ್ಧದಷ್ಟು ಜನರ ಹತ್ರ ಎರಡೆರಡು ಮೊಬೈಲ್ ಕೂಡ ಇದೆ ಇವತ್ತು. ಒಂದು ಕಾಲ್ಗೆ 10.5 ರೂಪಾಯಿ ಆಗ್ತಾ ಇದ್ದಂತ ದಿನಗಳಲ್ಲಿ ಅಟಲ್‌ಜಿ ಅಧಿಕಾರಕ್ಕೆ ಬರ್ತಾರೆ. ಒಂದು 3 ನಿಮಿಷದ ಕಾಲ್ಗೆ 10.5 ರೂಪಾಯಿ ಆಗ್ತಾ ಇದ್ದಂತ ಕಾಲದಲ್ಲಿ ಅಟಲ್‌ಜಿ ಅವರು ಅಧಿಕಾರಕ್ಕೆ ಬರ್ತಾರೆ. ಇವತ್ತು ನಿಮ್ಗೆ ಅದನ್ನ ಕೇಳಿದ್ರೆ ಡೇಟಾ ಪ್ಲಾನ್ಗೆ ಎಷ್ಟು ದುಡ್ಡು ಅಂತ ಕೇಳಿದ್ರೆ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಗೊತ್ತಿಲ್ಲ, ಯಾಕಂದ್ರೆ ಅಷ್ಟೊಂದು ಚೀಪ್ ಅದು. ಕೆಲಸ ಮಾಡೋರ್ಗಂತೂ ಡೇಟಾ ಪ್ಲಾನ್ ಅಂದ್ರೆ ಏನು ಅಂತಲೇ ಗೊತ್ತಿಲ್ಲ, ಯಾಕಂದ್ರೆ ಅಷ್ಟು ಕಡಿಮೆ ದರದಲ್ಲಿ ಇವತ್ತು ಜಗತ್ತಿನಲ್ಲಿ ಮೊಬೈಲ್ನ ಡೇಟಾ ಪ್ಲಾನ್ ಅತ್ಯಂತ ಕಡಿಮೆ ದರದಲ್ಲಿ ಸಿಗ್ತಕ್ಕಂಥ ದೇಶ ಯಾವುದು ಅಂತ ಕೇಳಿದ್ರೆ ಅದು ಭಾರತ. ಅಟಲ್‌ಜಿ ಒಂದೇ ಪೆಟ್ಟಿಗೆ, ಒಂದೇ ಒಂದು ನೀತಿ ಕಾರಣಕ್ಕೆ 10.5 ರೂಪಾಯಿಂದ 2.5 ರೂಪಾಯಿಗೆ ತಗೊಂಡ್ ಬರ್ತಾರೆ. ಅವ್ರ ಕಾಲದಲ್ಲಿ 1 ರೂಪಾಯಿ 10 ಪೈಸದವರೆಗೆ ಹೋಗುತ್ತೆ. ಇವತ್ತು 3 ಪೈಸೆ 4 ಪೈಸದಲ್ಲಿ ನಮ್ಗೆ ಡೇಟಾ ಪ್ಲಾನ್ ಸಿಗುತ್ತೆ. ಇವತ್ತು ನಮ್ಮೆಲ್ಲರ ಕೈಗಳಲ್ಲಿ ಡೇಟಾ ಇದೆ ಅಂತ ಆದ್ರೆ, ನಮ್ಮೆಲ್ಲರ ಕೈಗಳಲ್ಲಿ ಮೊಬೈಲ್ ಇದೆ ಅಂತ ಆದ್ರೆ, ನಮ್ಮೆಲ್ಲರ ಕೈಗಳಲ್ಲಿ ಇವತ್ತು ನಾವು ಇಟ್ಕೊಂಡು ಮೊಬೈಲ್ ಅನ್ನು ಆಪರೇಟ್ ಮಾಡ್ತೀವಿ ಅಂತ ಆದ್ರೆ, ನಾವು ನೆನಪು ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಹೆಸರು ಯಾವ್ದಾದ್ರು ಇದ್ರೆ ಅದು ಅಟಲ್‌ಜಿ ಅವರ ಹೆಸರು ನಾವು ನೆನಪು ಮಾಡ್ಕೊಳ್ಬೇಕಂತ. ಹಾಗೆ ಸುಶಾಸನ್ ದಿವಸ್ ಅಂತ ಅಟಲ್‌ಜಿ ಅವರ ಇದನ್ನ ಯಾವ ಕಾರಣಕ್ಕೆ ಮಾಡ್ತಾ ಇದ್ದೀವಿ ಅಂತ ಕೇಳಿದ್ರೆ ಈ ತರದ ನೂರಾರು ಸಂಗತಿಗಳ ಕಾರಣಕ್ಕೆ, ಈ ತರದ ನೂರಾರು ಸಂಗತಿಗಳ ಕಾರಣಕ್ಕೆ ಅತಿ ದೊಡ್ಡ ಕೆಲಸ ಮಾಡಿದ್ರು ಅವರು. ಇನ್ನೊಂದು ದೊಡ್ಡ ಕೆಲಸ ರಾಜಕೀಯದ ಕೆಲಸ, ಆಡಳಿತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸ. ಮಂತ್ರಿಮಂಡಲವನ್ನ 15% ಫಿಕ್ಸ್ ಮಾಡಿದ್ರು ಒಂದ್ಸಲ. ಎಲ್ಲರೂ ಮಂತ್ರಿಯಾಗಿದ್ದಂತ, ಇದ್ದಷ್ಟು MLAಗಳು ಮಂತ್ರಿಯಾಗಿದ್ದಂತ ರಾಜ್ಯ ಸರ್ಕಾರಗಳನ್ನ ಕೂಡ ನಾವು ನೋಡಿದ್ದ ಒಂದ್ಸಲ. 160 ಜನ ಮಂತ್ರಿಯಾಗಿದ್ದಂತ ಕೇಂದ್ರ ಸರ್ಕಾರವನ್ನು ಕೂಡ ನಾವು ನೋಡಿದ್ದ ಅಂದಾರೆ. ನಗೆ ಪಾಟ್ಲಿ ಈಡಾಗುತ್ತೆ ಅನೇಕ ಸಲ. ಯಾವ್ದಾದ್ರು ಒಂದು ವ್ಯವಸ್ಥೆ ಉಚಿತ ಅಂತ ಒಂದು ಕನ್ನಡದಲ್ಲಿ ಶಬ್ದ ಇದೆ. ಉಚಿತ ಅಂದ್ರೆ ಪುಕ್ಸಟ್ಟೆ ಅಲ್ಲ, ಯಥೋಚಿತ ಅನ್ನೋ ಶಬ್ದ. ಆ ಯಥೋಚಿತ ಅಂತ ಇರ್ಬೇಕು ಅಂತಾನೆ. ಒಂದು ಪಕ್ಷದಲ್ಲಿ ಜವಾಬ್ದಾರಿ ಯಥೋಚಿತ, ಒಂದ್ ಸರ್ಕಾರದಲ್ಲಿ ಮಂತ್ರಿ ಯಥೋಚಿತ. ಆಸೆ ಇದೆ, ಅದಕ್ಕೆ ಇರೋ MLA ಎಲ್ಲ ಮಂತ್ರಿ ಮಾಡ್ತೀವಿ ಅಂತ ಹೇಳಿದ್ರೆ ಆಗೋದಿಲ್ಲ. ನಮ್ಮ ರಾಜ್ಯದಲ್ಲಿ ಅನೇಕ ಕಡೆ ಆಯ್ತು. ತಾಲೂಕ್ ಪಂಚಾಯತಿ ಅಧ್ಯಕ್ಷರ ಚುನಾವಣೆಗಳು ಒಂದ್ ತಾಲೂಕಲ್ಲಿ 6-6 ತಿಂಗಳಿಗೆ ಒಬ್ಬೊಬ್ಬ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ರು. ನಮ್ದೇ ಪಾರ್ಟಿಲಿ, ಬೇರೆ ಪಾರ್ಟಿಲಲ್ಲ.
6-6 ತಿಂಗಳಿಗೆ ಮಾಡೋದು. ನಾನು ಕೇಳಿದೆ ಅಲ್ಲಿ ಕಾರ್ಯಕರ್ತರ ಹತ್ರ, ಅಲ್ಲಿನ ಪ್ರಮುಖರ ಹತ್ರ ಕೇಳಿದೆ, ಯಾರು ಇದಕ್ಕೆ ಪುರೋಹಿತರಾಗಿದ್ರು 6-6 ತಿಂಗಳು ಮಾಡೋರಿಗೆ ಏನ್ ಲಾಭ? ತಡ್ಕೊಳಕ್ಕಾಗಲ್ಲ ಸರ್ ಪ್ರೆಷರು ಅಂತ ಹೇಳಿದ್ರು ಅಂತ. ತಡ್ಕೊಳಕ್ಕಾಗಲ್ಲ ಪ್ರೆಷರು, ತಡ್ಕೊಳಕ್ಕಾಗಲ್ಲ ಪ್ರೆಷರು ಅಂತ ಹೇಳಿ ಆಡಳಿತ ಅನ್ನೋದನ್ನ ಹಾಸ್ಯಾಸ್ಪದ ಮಾಡೋದಕ್ಕೆ ಆಗೋದಿಲ್ಲ. ಮುಖ್ಯಮಂತ್ರಿ ಆಗಕ್ಕೆ ತುಂಬಾ ಜನರಿಗೆ ಆಸಕ್ತಿ ಇದೆ ಅಂತ 6-6 ತಿಂಗಳಿಗೆ ಒಬ್ಬ ಮುಖ್ಯಮಂತ್ರಿ, ಒಂದೊಂದು ವರ್ಷಕ್ಕೆ ಒಬ್ಬ ಪ್ರಧಾನಮಂತ್ರಿ ಅಂತ ಮಾಡಕ್ಕಾಗಲ್ಲ. It will not be called a governance ಅಲ್ಲ, not be called. ಇದನ್ನ ನಿರ್ವಹಣೆ ಮಾಡಬೇಕು. ಒಂದು ಪೊಲಿಟಿಕಲ್ ಪಾರ್ಟಿ, ಒಂದು ಸಮಾಜದ ವ್ಯವಸ್ಥೆ, ಅದನ್ನ ನಿರ್ವಹಣೆ ಮಾಡಬೇಕು ಒಂದ್ಸಲ. ಹಾಗೆ 80 ಜನ ಮಂತ್ರಿಗಳಿದ್ದಂತ ರಾಜ್ಯ ಸರ್ಕಾರಗಳು ಇರೋ 120 ಜನರಲ್ಲಿ ಆ ತರದ ಸರ್ಕಾರಗಳನ್ನೆಲ್ಲವನ್ನು ನಮ್ಮ ದೇಶ ನೋಡ್ಬಿಟ್ಟಿತ್ತು ಅಂತಲೇ ಅಟಲ್ಜಿ ಅವರು ಮೊದಲನೇ ಬಾರಿಗೆ ಮಂತ್ರಿ ಮಂಡಲಕ್ಕೆ ಸೀಲಿಂಗ್ ಹಾಕ್ತಾರೆ 15% ಅಂತ. ಇವತ್ತು ಕರ್ನಾಟಕದಲ್ಲಿ 224 ಸದಸ್ಯರು ಅಂತ ಕೇಳಿದ್ರೆ ಆದ್ರೆ 15% ಮಂತ್ರಿ ಆಗಕ್ಕಾಗೋದು. ನೀವು ಏನೇ ಸರ್ಕಸ್ ಮಾಡಿ ಅಲ್ಲಿ ಒಳಗೆ ತಗೊಂಡ್ಬರ್ಬೇಕು ಅಂತಲೇ. ಹೀಗೆ ಬಹಳ ದೊಡ್ಡದಾಗಿರ್ತಕ್ಕಂಥ ಆ ಕಾಲದಲ್ಲಿ ಬಹುಮತ ಇಲ್ಲದೆ ಇರತಕ್ಕಂಥ ಒಬ್ಬ ಪ್ರಧಾನಮಂತ್ರಿ ಮಾಡೋದ್ ಕಷ್ಟ ಅನ್ಸುವಂತ ಎಲ್ಲ ಧೈರ್ಯಗಳನ್ನ ಅಟಲ್‌ಜಿ ಮಾಡಿ ಅನೇಕ ಮಾರ್ಗದರ್ಶಿ ಸೂತ್ರಗಳನ್ನ ನಮ್ಗೆ ಹಾಕ್ಬಿಟ್ಟು ಅಟಲ್‌ಜಿ ಅವರು 2004ರಲ್ಲಿ ಚುನಾವಣೆಯಲ್ಲಿ ಅವರು ಬೇರೆ ಬೇರೆ ಕಾರಣಗಳಿಗೆ, ರಾಜಕೀಯ ಕಾರಣಗಳಿಗೆ ಸೋಲ್ತಾರೆ. ಇವತ್ತು ಅಟಲ್‌ಜಿ ಅವರು ಯಾವ ಬುನಾದಿಯನ್ನು ಹಾಕೊಟ್ರು ಸನ್ಮಾನ್ಯ ನರೇಂದ್ರ ಮೋದಿ ಅವರ ಕೇಂದ್ರದಲ್ಲಿ ಅದೇ ಚಟುವಟಿಕೆಗಳನ್ನ ನಾವು ಮುಂದುವರಿಸ್ತಾ ಇರೋದನ್ನ 100 ಪಟ್ಟು ವೇಗದಲ್ಲಿ ಮುಂದುವರಿಸ್ತಾ ಇದನ್ನ ನೋಡ್ತೀವಿ. ಇವತ್ತು ಜನ್ಮದಿನ, ಖುಷಿ ಆಗುತ್ತೆ. ಅಟಲ್‌ಜಿ ನದಿ ಜೋಡಣೆ ಬಗ್ಗೆ ಕನಸು ಕಂಡಿದ್ರು ಒಂದ್ಸಲಿ. ನದಿ ಜೋಡಣೆ ಇಲ್ಲಿರೋ ಅನೇಕರು ನನಗೆ ಪ್ರಶ್ನೆ ಮಾಡಿದ್ದೀರಿ ಒಂದ್ಸಲಿ, ಯಾಕೆ ಮಾಡ್ತಾ ಇಲ್ಲ, ಯಾಕೆ ಮಾಡ್ತಾ ಇಲ್ಲ. Inter water dispute, inter state ಡಿಸ್ಪ್ಯೂಟ್ಗಳು ಸಿಕ್ಕಾಪಟ್ಟೆ ಇದೆ ನದಿಯಲ್ಲಿ. ಒಂದೊಂದು ನಿಮಗೆ ಹೇಮಾವತಿ ಬೇಸಿಂದು, ಕಾವೇರಿ ಬೇಸಿಂದು, ಇಲ್ಲಿರ್ತಕ್ಕಂಥ ಅನೇಕರಿಗೆ ಅದರ ಪರಿಸ್ಥಿತಿ ಗೊತ್ತು ಅಂದ್ರೆ. ಇದ್ರ ಮಧ್ಯದಲ್ಲಿ ಎರಡು ಸರ್ಕಾರಗಳನ್ನ ಒಟ್ಟಿಗೆ ಕೂಡಿಸಿ ನಿಧಾನಕ್ಕೆ ಮುಂದುವರಿಬೇಕಾಗತ್ತೆ, ನೂರಾರು ಸಂಗತಿಗಳು ಅಂತಲೇ. ಇವತ್ತು ಬಹುದೊಡ್ಡ ದೊಡ್ಡ ಪ್ರಾಜೆಕ್ಟ್ ಇವತ್ತು ಕೇನ್ ಮತ್ತು ಬೇಟ್ವಾ ಅಂತಕ್ಕಂಥ ಎರಡು ನದಿ ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶದಲ್ಲಿ ಝಾನ್ಸಿ ಜಿಲ್ಲೆ ಸುತ್ತಮುತ್ತ, ಖಜುರಾಹೋದ ಸುತ್ತಮುತ್ತ ಹರಿತಕ್ಕಂಥ ಎರಡು ನದಿಗಳು ಕೇನ್ ಮತ್ತು ಬೇಟ್ವಾ ಏನಿದೆ, ಆ ಎರಡು ನದಿಗಳ ನದಿ ಜೋಡಣೆಯ ಕಾಮಗಾರಿಗೆ ಇವತ್ತು ನರೇಂದ್ರ ಮೋದಿ ಅವರು ಶಿಲಾನ್ಯಾಸ ಮಾಡಿದ್ದಾರೆ, ಇವತ್ತು ಶಂಕುಸ್ಥಾಪನೆ ಮಾಡಿ ಬಂದಿದ್ದಾರೆ. ಇನ್ನೊಂದು 11-12 ತಿಂಗಳಲ್ಲಿ ಮೊದಲನೇ ಪೈಪ್ ಲೈನ್ ನಲ್ಲಿ ಆ ಎರಡು ನದಿಗಳ ಮಧ್ಯದಲ್ಲಿ ನದಿ ಜೋಡಣೆ ಮತ್ತು ನೀರಿನ ಹರಿವು ಕೂಡ ಪ್ರಾರಂಭ ಆಗುತ್ತೆ. ಅಟಲ್‌ಜಿ ಏನು ಮಾಡಿದ್ರು ಇವತ್ತು ನರೇಂದ್ರ ಮೋದಿ ಅವರು ಅದು ಡಿಜಿಟಲ್ ವ್ಯವಸ್ಥೆಯಲ್ಲಿ ಇರ್ಬೋದು, ಆಡಳಿತ ಸುಧಾರಣೆಯಲ್ಲಿ ಇರ್ಬೋದು, ವಿದೇಶಾಂಗ ವ್ಯವಸ್ಥೆಯಲ್ಲಿ ಇರ್ಬೋದು, ಮೂಲಭೂತ ಸೌಕರ್ಯಗಳಲ್ಲಿರ್ಬೋದು, ಕೃಷಿಯಲ್ಲಿರ್ಬೋದು, ST ಇರ್ಬೋದು, ಈ ಎಲ್ಲ ಸಂಗತಿಗಳಲ್ಲೂ ಅಭೂತಪೂರ್ವವಾಗಿ ಅವ್ರು ಮುನ್ನಡೆಸ್ತಾ ಇರೋದನ್ನ ನಾವು ನೋಡ್ತಾ ಇದೀವಿ ಅನ್ಸಲೆ. ಹೀಗೆ ಅಟಲ್‌ಜಿ, ನಾನು ಆಗ್ಲೇ ಹೇಳಿದ್ನಲ್ಲ ಒಂದ್ಸಲಿ, ಕೆಲವು ಗಾಳಿ ಹೇಗಿರುತ್ತೆ ಅಂತ ಕೇಳಿದ್ರೆ ಅದೊಂದು ರೀತಿಯಲ್ಲಿ ತಂಗಾಳಿ, ಜೆಂಟಲ್ ಬ್ರೀಸ್ ಅದು. ಅಟಲ್‌ಜಿ ಒಂದು ತಂಗಾಳಿಯ ತರ, ಅವರ ಇಡೀ 5 ವರ್ಷದ ಕಾಲದಲ್ಲಿ ಅಟಲ್‌ಜಿ ಒಂದು ತಂಗಾಳಿಯ ರೀತಿಯಲ್ಲಿ ಈ ದೇಶದಲ್ಲಿ ಆಡಳಿತವನ್ನು ನಡೆಸಿ ಮುಂದೆ ಹೋಗ್ತಾರೆ ಅಂತಲೇ. ಅಟಲ್‌ಜಿ ಒಬ್ಬ ಕವಿ ಕೂಡ.
ಬರೇ ಒಬ್ಬ ಪ್ರಧಾನಮಂತ್ರಿ, ಬರೇ ಒಬ್ಬ ರಾಜಕಾರಣಿ ಅಂತ ಮಾತ್ರ ಅಲ್ಲ ಒಂದ್ಸಲ ಅಂದ. ಅಹಂಕಾರದಿಂದ ದೂರ ಇರಬೇಕು. ಉಂಚಾಯಿ ಅಂತಕ್ಕಂಥ ಒಂದು ಕವನ ಬರೀತಾರೆ. ಯಾವಾಗ ಬರೀತಾರೆ? ಪದ್ಮವಿಭೂಷಣ ಸಿಕ್ಕಿದ 3 ದಿನದ ನಂತರ ಬರೀತಾರೆ ಅವರು. ಪದ್ಮವಿಭೂಷಣ ಸಿಕ್ಕಿದ 3 ದಿನದ ನಂತರ ಉಂಚಾಯಿ ಅಂತಕ್ಕಂಥ ಕವನವನ್ನ, ಎತ್ತರ ಅಂತಕ್ಕಂಥ ಒಂದು ಕವನವನ್ನು ಬರೀತಾರೆ. ಅದರಲ್ಲಿ ಭಗವಂತನ ಹತ್ರ ಬೇಡ್ಕೊಳ್ತಾರೆ ಅವರು, ಎಂತ ಉಂಚಾಯಿ ಬೇಕು ಅಂದ್ರೆ ಹುಲ್ಲು ಬೆಳೆದೇ ಇರ್ತಕ್ಕಂಥ ಉಂಚಾಯಿ ಎತ್ತರ ದಯವಿಟ್ಟು ಬೇಡ ಅನ್ನ, ನೀರು ಸಿಗದೆ ಇರ್ತಕ್ಕಂಥ ಎತ್ತರ ದಯವಿಟ್ಟು ಬೇಡ ಬರೀತಾರೆ, ಸುಂದರವಾಗಿ ಬರೀತಾರೆ. ಅದನ್ನ ಹೇಳ್ತಾರೆ ಒಂದ್ಸಲಿ, ನನ್ಗೆ ಇಷ್ಟು ಎತ್ತರದ ಪ್ರತಿಷ್ಠೆಯನ್ನು ಕೊಡಬೇಡ, ನನ್ನನ್ನ ಯಾರು ಇಷ್ಟಪಡೋದಿಲ್ವೋ ಅವರನ್ನು ಕೂಡ ಅವರನ್ನ ಅಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲದೆ ಇರ್ತಕ್ಕಂಥ ಪ್ರತಿಷ್ಠೆ ನನಗೆ ಕೊಡಬೇಡ ಅಂತ ಹೇಳ್ತಾ. ಇತನ ಉಂಚಾಯಿ ಮುಜೆ ಮತ್ ದೇನಾ ಜೋ ಗೈರೋಂ ಕೋ ಗಲಾ ನ ಲಗಾ ಸಕು ಅನ್ನ. ಗೈರೋ ಅಂದ್ರೆ ಮಿತ್ರ ಅಲ್ಲ, ನನ್ನನ್ನು ಯಾರು ಇಷ್ಟಪಡೋದಿಲ್ವೋ ಅವ್ರ ಜೊತೆಗೆ ನಾನು ಕೈ ಕೈ ಜೋಡಿಸ್ತಕ್ಕಂಥ ಸಾಧ್ಯ ಇಲ್ಲ ಅನ್ನುವಂತ ರೀತಿಯ ಎತ್ತರ ನನಗೆ ಕೊಡಕ್ ಹೋಗ್ಬೇಡ, ಅಷ್ಟು ಈಗೋ ಕೊಡಬೇಡ, ಅಷ್ಟು ಪ್ರತಿಷ್ಠೆ ಕೊಡಬೇಡ ಅಂತ ಹೇಳ್ತಾರೆ. ಯಹ ಚಲ ಚಲ ಕಲ ಕಲ ಬಹತಿ ಅಂತಕ್ಕಂಥ ಸುಂದರವಾಗಿರ್ತಕ್ಕಂಥ ಹಾಡನ್ನು ನಮ್ಮ ಎಲ್ರಿಗೂ ಮಧ್ಯದಲ್ಲಿ ಹಾಕೊಟ್ಟು ಹೋಗ್ತಾನೆ ಅಂತಲ್ಲೇ. ಹಾಗೆ ತನ್ನ ಭಾವನೆಗಳನ್ನ ನೂರಾರು ಕವಿತೆಗಳಲ್ಲಿ ಅವರು ಪ್ರಕಟ ಮಾಡ್ತಾ, ನೂರಾರು ಕಡೆಗಳಲ್ಲಿ ಪ್ರಕಟ ಮಾಡ್ತಾ ಅಟಲ್‌ಜಿ ಅವರು ಮುಂದುವರಿತಾರೆ ಅಂತಲೇ.